IPL ನಲ್ಲಿ ಪ್ರತಿಯೊಬ್ಬ ಕ್ರಿಕೆಟ್ ಪ್ಲೇಯರ್ ಕೂಡ ಆಡಬೇಕು ಅನ್ನೋ ಆಸೆಯನ್ನ ಇಟ್ಕೊಂಡಿರ್ತಾರೆ. ಅದರಲ್ಲೂ RCB ತಂಡದಲ್ಲಿ ಒಂದು ಮ್ಯಾಚ್ ಆದ್ರೂ ಆಡಬೇಕು ಅನ್ನೋ ಆಸೆಯನ್ನ ಪ್ರತಿಯೊಬ್ಬ ಆಟಗಾರನು ಇಟ್ಕೊಂಡಿರ್ತಾರೆ. IPL ನಲ್ಲಿ ಅತಿ ಹೆಚ್ಚು ಫ್ಯಾನ್ ಫಾಲೋವರ್ ಹೊಂದಿರೋ RCBಯಲ್ಲಿ ಆಡೋದಕ್ಕೆ ಯಾರು ಇಷ್ಟಪಡೋದಿಲ್ಲ ಹೇಳಿ? ಇದೀಗ IPL ನಲ್ಲಿ ಆಡೋದಕ್ಕಾಗಿ, ಅದರಲ್ಲೂ RCBಯಲ್ಲಿ ಆಡೋ ಸಲುವಾಗಿ ದೇಶವನ್ನೇ ಬಿಟ್ಟು ಬೇರೆ ದೇಶದಲ್ಲಿ ಆಟಗಾರನೊಬ್ಬ ನೆಲೆಸಿದ್ದಾರೆ. ಹೌದು, ಈ ರೀತಿ ದೇಶ ಬಿಟ್ಟು ಬೇರೆ ದೇಶದಲ್ಲಿ ನೆಲೆಸಿರೋದು ಬೇರೆ ಯಾರೂ ಅಲ್ಲ, ಪಾಕಿಸ್ತಾನದ ವೇಗದ ಬೌಲರ್ Mohammad Amir. ಹೌದು, ಎರಡ್ ಸಾವಿರದ ಹತ್ತರವರೆಗೂ IPL ನಲ್ಲಿ ಪಾಕಿಸ್ತಾನದ ಆಟಗಾರರಿಗೆ ಆಡೋ ಅವಕಾಶ ಇತ್ತು. ಆದ್ರೆ ಎರಡು ದೇಶಗಳ ನಡುವಿನ ರಾಜಕೀಯ ಸನ್ನಿವೇಶಕ್ಕೆ ಇದೀಗ IPL ನಲ್ಲಿ ಪಾಕಿಸ್ತಾನದ ಪ್ಲೇಯರ್ಗಳಿಗೆ IPL ನಲ್ಲಿ ಆಡೋ ಅವಕಾಶ ಇಲ್ಲ. ಹೀಗಾಗಿ ಪಾಕಿಸ್ತಾನದ ಪ್ಲೇಯರ್ಗಳು IPL ನಲ್ಲಿ ಆಡದೆ ದಶಕಗಳೇ ಕಳೆದು ಹೋಗಿದೆ. ಹೀಗಿರುವಾಗ Mohammad Amir ಪಾಕಿಸ್ತಾನ ಬಿಟ್ಟು ಬ್ರಿಟನ್ನಲ್ಲಿ ನೆಲೆಸಿದ್ದು ಇನ್ನೇನು ಬ್ರಿಟನ್ ಪ್ರಜೆಯಾಗಲಿದ್ದಾರೆ. ಹೀಗಾಗಿ IPL ಸೀಸನ್ ಹತ್ತೊಂಬತ್ತರಲ್ಲಿ IPL ನಲ್ಲಿ ಹೆಸರು ನೋಂದಾಯಿಸಿಕೊಳ್ಳೋದಕ್ಕೆ Mohammad Amir ರೆಡಿಯಾಗುತ್ತಿದ್ದಾರೆ. ಸ್ಪಾಟ್ ಫಿಕ್ಸಿಂಗ್ ನಲ್ಲಿ ಸಿಕ್ಕಿ ಹಾಕಿಕೊಂಡು ಜೈಲು ಸೇರಿದ್ದ Mohammad Amir ನಂತರ ಬಿಡುಗಡೆಯಾಗಿದ್ರು. ಇನ್ನು ಕ್ರಿಕೆಟ್ನಿಂದ ಐದು ವರ್ಷ ಬ್ಯಾನ್ ಕೂಡ ಆಗಿದ್ರು. ಇದೀಗ ಅಮೀರ್ ಪಿಸಿಎಲ್ ಜೊತೆಯಲ್ಲಿ ಬೇರೆ ಬೇರೆ ಕ್ರಿಕೆಟ್ ಲೀಗ್ ನಲ್ಲಿ ಆಡುತ್ತಿದ್ದಾರೆ. ಬ್ರಿಟನ್ನಲ್ಲಿ ನೆಲೆಸಿದ್ದಾರೆ. ಜೊತೆಗೆ ಬ್ರಿಟನ್ ಪತ್ರಕರ್ತೆಯೊಬ್ಬರನ್ನು ಮದುವೆಯಾಗಿದ್ದಾರೆ. ಈ ಹಿಂದೆ ಅನೇಕ ಬಾರಿ IPL ನಲ್ಲಿ ಆಡುವ ಬಗ್ಗೆ ತಮ್ಮ ಆಸೆಯನ್ನ ವ್ಯಕ್ತಪಡಿಸಿದ್ರು. ನಾನು ಬ್ರಿಟನ್ನಲ್ಲಿ ನೆಲೆಸಿದ್ದೇನೆ, ಬ್ರಿಟನ್ ಪೌರತ್ವಕ್ಕಾಗಿ ಕಾಯುತ್ತಿದ್ದೇನೆ ಅನ್ನೋ ಮಾತನ್ನ ಹೇಳಿಕೊಂಡಿದ್ರು. ಇದೀಗ ಬ್ರಿಟನ್ ಪೌರತ್ವ ಸದ್ಯದಲ್ಲೇ ದೊರೆಯಲಿದ್ದು, ಹೀಗಾಗಿ IPL ನಲ್ಲಿ ಆಡುವ ಅವಕಾಶ ಸಿಗಲಿದೆ ಅಂತ ಹೇಳಿಕೊಂಡಿದ್ದಾರೆ. ಇತ್ತೀಚೆಗೆ ಮಾತನಾಡಿರೋ ಅಮೀರ್, ನಾನು IPL ನಲ್ಲಿ ಆಡೋದಕ್ಕೆ ಬಯಸುತ್ತೇನೆ, ಸದ್ಯದಲ್ಲಿಯೇ ನನಗೆ ಬ್ರಿಟನ್ ಪೌರತ್ವ ದೊರೆಯಲಿದೆ, ಹೀಗಾಗಿ ನಾನು IPL ನಲ್ಲಿ ಹೆಸರು ನೋಂದಾಯಿಸಿಕೊಳ್ಳಲು ಅರ್ಹನಾಗುತ್ತೇನೆ. ಎರಡ್ ಸಾವಿರದ ಇಪ್ಪತ್ತ ಆರರ IPL ಮಿನಿ ಹರಾಜಿನಲ್ಲಿ ಹೆಸರು ನೋಂದಾಯಿಸಿಕೊಳ್ಳಲಿದ್ದೇನೆ ಅನ್ನೋ ಮಾತನ್ನ ಹೇಳಿಕೊಂಡಿದ್ದಾರೆ. ಅಲ್ಲದೆ ನಾನು IPL ನಲ್ಲಿ RCB ತಂಡದ ಪರ ಆಡೋದಕ್ಕೆ ಬಯಸ್ತೇನೆ. ವಿರಾಟ್ ಕೊಹ್ಲಿ ನನ್ನ ನೆಚ್ಚಿನ ಆಟಗಾರ, ಆತನ ಜೊತೆಯಲ್ಲಿ ನಾನು ಆಡೋದಕ್ಕೆ ಬಯಸ್ತೇನೆ. ಹೀಗಾಗಿ IPL ನಲ್ಲಿ RCB ಪರ ಆಡೋದಕ್ಕೆ ತುಂಬಾನೇ ಇಷ್ಟ ಅಂತ ಮಾತನ್ನ Mohammad Amir ಹೇಳ್ಕೊಂಡಿದ್ದಾರೆ. ಇನ್ನು ಇತ್ತೀಚೆಗೆ ಒಂದು ಸಂದರ್ಶನದಲ್ಲಿ Mohammad Amir RCB ತಂಡವನ್ನು ಸೇರಿಕೊಂಡ್ರೆ ಖಂಡಿತ RCB ಕಪ್ ಗೆಲ್ಲಲಿದೆ ಅನ್ನೋ ಮಾತನ್ನ ಪಾಕಿಸ್ತಾನದ ಮಾಜಿ ಆಟಗಾರರೊಬ್ಬರು ಹೇಳ್ಕೊಂಡಿದ್ರು. ಸದ್ಯ ಪಾಕ್ ಆಟಗಾರನೊಬ್ಬ IPL ದೇಶವನ್ನೇ ತೊರೆದು ಬ್ರಿಟನ್ನಲ್ಲಿ ನೆಲೆಸುವ ಮೂಲಕ IPL ನಲ್ಲಿ ಆಡೋ ಅರ್ಹತೆ ಪಡೆಯುತ್ತಿದ್ದು, ಸದ್ಯ ಅಮೀರ್ ಮುಂದಿನ IPL ನಲ್ಲಿ ಫ್ರಾಂಚೈಸಿಗಳು ಖರೀದಿ ಮಾಡೋದಕ್ಕೆ ಮುಂದಾಗಲಿದ್ದಾರಾ ಕಾದು ನೋಡಬೇಕು.